ಕಾಲು ಯಾಕೆ ದಾರಿ ಅಲ್ಲೇ ಹೋಗ್ಬಿಡು.
ಈ ತೊರೆ.
ಮೊರೆಯಿಂದನೆಗಹಿ ಭಕ್ತನು ಬಂದು ಎನ್ನ ಪರಮಾಸಖ್ಯವ ಕೈದನು. ಮೊರೆಯಿಂದನೆಗಹಿ ಭಕ್ತನು ಬಂದು ಎನ್ನ ಪರಮಾಸಖ್ಯವ ಕೈದನು. ಪರಮಾಸಖ್ಯವ ಕೈದನು. ಪರಮಾಸಖ್ಯವ ಕೈದ. ಪರಮಾಸಖ್ಯವ ಕೈದು.
ಏಯ್, ಸಾಧನೆ ಒಂದು ಮಾತು ಹೇಳ್ತೇನೆ, ಯಾರಿಗೂ ಹೇಳಬೇಡ. ನನ್ನ ಸ್ಥಾನಕ್ಕೆ ಬಂದು ನನಗಿಂತ ಹೆಚ್ಚಿಕೊಂಡಿದೇನಾ? ಮತ್ತೇನ ಬಿಡು, ನೀವೆಲ್ಲ ಹದಿಹರೆಯದವರು, ನಾನೇನು ಇಂದು ನಾಳೆ ಹೋಗೋರು. ನಿಮ್ಮೆದುರು ನಮ್ಮ ಆಟ ನಡೀತಾ ಇದೆಯಾ? ಆಟ ನಡೆಯೋದಿಲ್ಲ, ಹಿಂದದ ಆಟ ಹೇಳ್ಬೇಕಲ್ವಾ? ಎಷ್ಟೆಷ್ಟು ಆಟ ಮಾಡಿದ್ದೇವೆ, ಇದೊಂದು ಆಟ ಹೆಚ್ಚ. ಏ, ಸಾಧನೆ ವಿಚಾರ ಹೇಳ್ತಾ ಇದ್ದೀಯಲ್ವೋ? ಯಾವ ಬೆಟ್ಟು? ಇದೇ ಬೆಟ್ಟ. ಕಿರುಬೆಟ್ಟಿನಲ್ಲಿ ಗೋವರ್ಧನಗಿರಿ. ಇಲ್ಲಿ ಬಾ. ಈ ಕತೆ ಉಂಟಲ್ಲ, ನಮ್ಮಂಥವರಿಗಲ್ಲ. ನಿಮ್ಮ ಗೋಪಾಲಕರು ಕೃಷ್ಣ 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 ಹೇಳ್ತಾರಲ್ಲ, ಇನ್ನು ಮಾತನಾಡಲಿಕ್ಕೆ ಬರದೆ ಹೋದವರು ಅವರೆದುರು ಹೋಗಿ ಹೇಳು, ನಾನು ಕಿರುಬೆಟ್ಟಿನಲ್ಲೇ ಗೋವರ್ಧನಗಿರಿ ಎತ್ತಿದ್ದೆ, ನಂಬುತ್ತಾರೆ.
ಮೂರ್ತಿ ಚಿಕ್ಕದಾದ ಕೀರ್ತಿ ದೊಡ್ಡದು.
ಇದೊಂದು ಮಾತಿತ್ತು, ಇದೇ ಮೂರ್ತಿಯ ಕೀರ್ತಿ ದೊಡ್ಡದು ಅಂತ ಆದ್ರೆ ಮುಂದೊಂದು ಕಾಲದಲ್ಲಿ ಆರತಿ ಎತ್ತು ಪ್ರಸಂಗ ಬಂದ್ರು ಬಂತು, ನೆನಪಿಟ್ಕೊಳ್ಳಿ. ಆದ್ರೆ ಈ ಮಾತನ್ನು ಸ್ವೀಕರಿಸ್ತೇನೆ. ಯಾಕೆ? ತಿಳಿದು ಮಾತಾಡ್ದವ ನೀನಲ್ಲ, ತಿಳಿಯದೆ ಮಾತಾಡ್ದವ ನೀನಲ್ಲ. ಮುಂದಿನ ಭವಿಷ್ಯವನ್ನ ನೆನಪಿ ನೀನು ಮಾತನಾಡ್ತಾ ಇದ್ದೀಯ ಅಂತ ಆಯ್ತು. ಆಗಲಿ, ಒಂದು ಜಾಗ್ರತೆ, ಆರತಿ ಎತ್ತಿದವರೇ ಆರತಿಯನ್ನು ನಂದಿಸ್ತಾರೆ, ನೆನಪಿಟ್ಟುಕೋ. ನಮ್ಮ ಅನುಭವದ ಮಾತು ಹೇಳ್ತೇನೋ. ಆಗಲೇ ಸಾಧನೆ ಮಾಡಿದೆ. ಇರಲಿ, ಸಣ್ಣ ಹುಡುಗ ಏನೋ ಸಣ್ಣ ಸಾಧನೆ ಮಾಡಿದಂತ ಪುರಸ್ಕಾರಗಳು ಬಂದವು, ಒಳ್ಳೆಯದೇ.
ಆದರೆ ನಾನು ಬಿದ್ದೇನ, ನಾವು ಈಗಿನವರಲ್ಲ, ತ್ರೇತಾಯುಗದಲ್ಲಿದ್ದವರು. ಆ ಯುಗ ನಿಮಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ದು ಒಂದೇ ಯುಗ ಭವಿಷ್ಯ. ಇರಲಿ ಅಂತೆ. ನಾನೇನು ಸಾಧನೆ ಮಾಡಿದ್ದೇನೆ? ಈ ಹಿಂದೆ ಶರದಿಗೆ ಸೇತುವನ್ನು ಕಟ್ಟುವುದು ಸುಮ್ಮನೆ ಕಟ್ಟುವುದಲ್ಲ. ನನ್ನ ಆರಾಧ್ಯ ದೈವ ರಾಮಚಂದ್ರ ಅವನ ಮಡದಿಯ ಸೀತೆಯನ್ನ ಲಂಕಾರಾವಣ ಕೊಂಡೊಯ್ದಾಗ ಸೇತುವೆ ಕಟ್ಟುವ ಪ್ರಸಂಗ ಎದುರಾಯ್ತು ನೋಡು. ಮೊದಲೆಲ್ಲ ನಮ್ಮ ಪ್ರಸಂಗವೇ ಹೆಚ್ಚು ಬಿಟ್ರೆ ಅಧಿಕ ಮಾಡಲಿಲ್ಲ ನಾವು. ಆವಾಗ ಸೇತುವೆಗೆ ಗಿರಿಶಿಖರಗಳು ಬೇಕಾದವು. ಸಾಕಾಗ್ತದೆ ಎಲ್ಲಿದ್ದದ್ದು? ಇಲ್ಲ. ನೇರವಾಗಿ ಕೈಲಾಸ ಪರ್ವತ ಪರಶಿವನಲ್ಲಿ ಹೋದೆ. ಅವನ ಗಿರಿಯನ್ನು ಅಲ್ಲಾಡಿಸಿದೆ. ಬೆಳ್ಳಿ ಬೆಟ್ಟ. ನಿನಗೊಂದು ಯೋಚನೆ ಬರ್ಬೋದು, ನೀನು ಬಹಳ ಬುದ್ಧಿವಂತ ಅಲ್ಲ ಪುಣ್ಯಾತ್ಮ, ಹೋಗಿ ಹೋಗಿ ಬೆಳ್ಳಿ ಬೆಟ್ಟ ಕೈಯ ಹಾಕಿದ್ದೀಯ. ಬೆಳ್ಳಿ ಬೆಟ್ಟ ಎಂದರೇನು? ಬರೀ ಮಂಜುಗಡ್ಡೆ. ಅದಕ್ಕೆ ಕೈ ಹಾಕಿ ಅಂದ್ರೆ ಪ್ರಶ್ನೆ ಮಾಡಬೇಡ, ಉತ್ತರ ನನ್ನಲ್ಲುಂಟು. ರಾಮನ ಕರುಣೆ ಹೊಂದಿದ್ದರೆ ಕಲ್ಲು ಮಂಜಾಗಬಹುದಂತೆ, ಮಂಜು ಕಲ್ಲಾಗಬಹುದಂತೆ. ಆ ಯೋಚನೆ ಇಟ್ಟು ಹೋದವ. ಶಿವನಿಗೆ ಸೇತುವೆಯನ್ನ ಕಟ್ಟುವಂತಹ ಪ್ರಸಂಗ ಎದುರಾಯಿತು. ಅಳಿಲು ಸೇವೆ ಮೊದಲ ಭಕ್ತಿಯನ್ನು ಮಾಡಿದಂತಹ ಕಾಲವಯ್ಯ ಅದು. ಆ ಕಾಲದಲ್ಲೆಲ್ಲ ನಾವು ಮಾಡಿದ ಒಂದು ಎರಡು. ಆ ಸೇತುವೆಯನ್ನು ಕಟ್ಟಿದವರು ನಾವಿದ್ದೇವೆ. ನಿನ್ನೆ ಮೊನ್ನೆ ಹುಟ್ಟಿದ ನರಪಿಳ್ಳೆ ಮಾನವ ಏನು ಸಾಧನೆ ಮಾಡಿದ್ದೀಯ ಎಂಬುದಾಗಿ. ಕಂಠ ಇಲ್ಲದೆ ಹೋದ್ರು ಕಂಠ ಪೂರ್ತಿ ಒದರ್ತಾ ಇದ್ದೀಯ. ಸಾಧನೆ ಅಲ್ಲ, ಇನ್ನೇನಿದೆ ನಿನ್ನದು? ಏ, ನೀ ಹೇಳ್ತಾ ಹೋದ್ರೆ ಬೆಳಗಿನ ತನಕ ಸಾಧನೆ ಹೇಳ್ತಾ ಇರ್ತೀಯ. ಏನ್ ಮತ್ತೇನ್ ಸಾಧನೆ ಇದೆ ನಿನ್ನದು?
ಎಲ್ಲ ಬಲುಕನೇ, ಈ ಹಿಂದೆ ದುರುಳನಾದಂತಹ ಹಿರಣ್ಯಾಕ್ಷನು
ಇವನು ಬಂದ ಈಗ.
ಪಾತಾಳಕ್ಕೆ ವಸುಂಧರೆಯನ್ನು ಕೊಂಡೊಯ್ದಾಗ ಶ್ವೇತಾವತಾರ ರೂಪವನ್ನ ತಾಳಿ ಅವನನ್ನ ಮಡ್ಡಹಿ
ನಿನಗ ಕತೆ ಹೇಳಿದ್ ಯಾವ ಅಜ್ಜ ಬೇಕು?
ಈ ಭೂದೇವಿಯನ್ನ ಕಾಪಾಡಿದ್ದೇನೆ.
ಈ ಭೂದೇವಿ ಕಾಪಾಡ್ದವ ನೀನು. ನೀನು ಮುಚ್ಚಬಾಯ್. ಅಲ್ವಾ? ಪಾಪ ಬೆಳೆಯೋ ಹುಡುಗ ಒಂದ್ ನಾಲ್ಕು ಮಾತಾಡ್ಲಿ, ನಾಲ್ಕು ಕುಣಿಲಿ ಅಂತ ಬಿಟ್ರೆ ನಮ್ಮ ಬುಡಕ್ಕೆ ಕೈ ಹಾಕ್ತೀಯಲ್ಲ.
ದುರುಳ ಹಿರಣ್ಯಾಕ್ಷ ನೀನು ಒಯ್ದದ್ದ. ಕತೆ ಎಲ್ಲ ನನಗೆ ಗೊತ್ತು. ಅದು ನಂಬಲಿಕ್ಕಿದ್ದವ್ ನಾನಲ್ಲ. ಬೇರೆ ಉಂಟಾ? ಉಂಟ ಬೇರೆ? ಬಾ ಯುದ್ಧಕ್ಕೆ.
ಇಷ್ಟು ಜಲದಿ ದುರವಗೈದರು.
ಅರರೆಯಂದ
ಇಷ್ಟು ಜಲದಿ ದುರವಗೈದರಿಲ್ಲ.
ವಿಶ್ವಂಭರ
ಇಷ್ಟು ಜಲದಿ ದುರವಗೈದರಿಲ್ಲ. ವಿಶ್ವಂಬರೆಯ ಸೃಜಿಸಿದಂತ ಮಹಾಪುರುಷ ನೀನೆಲ್ಲ.
ಇರಬಹುದೇ?
ವಿಶ್ವಂಬರೆಯ ಸೃಜಿಸಿದಂತ ಮಹಾಪುರುಷ ನೀನೆಲ್ಲ.
ಅರರೆಯಂದ ಇಷ್ಟು ಚಲದಿ ಧುರವ ಗೈದರಿಲ್ಲ. ಯಾರಿರಬಹುದು? ಎಷ್ಟೇ ಹೋರಾಡಿದ ಸಹ ಈ ಜಾಂಬವನ ಪಾಲಿಗೆ ಜಯಸಿರಿ ಎಂಬುದು ದೊರೆಸಿಲ್ಲ ಅಂತಾದರೆ ಯಾರಿರಬಹುದೀತ? ಅರರೆ ಎಂದು ಇಷ್ಟು ಛಲದಿ ದುರವ ಗೈದರಿಲ್ಲ. ವಿಶ್ವಂಧರೆಯ ಸೃಜಿಸಿದಂತ ಮಹಾಪುರುಷನಿರಬಹುದೇ? ನನ್ನಲ್ಲಿಗೆ ನಾನು ಪ್ರಶ್ನೆಯನ್ನು ಮಾಡಿಕೊಳ್ಳಿ ಉತ್ತರ ಎಂಬುದು ದೊರಕ್ತದೆ ಹೇಗೆ? ಶಕ್ತಿ ಮಾರ್ಗದಲ್ಲಿ ಹೋದರೆ ಇವನನ್ನು ಜಯಿಸಲು ಸಾಧ್ಯ ಅಂತಾದರೆ ಭಕ್ತಿ ಮಾರ್ಗದಲ್ಲಿ ಹೋಗ್ತೇನೆ, ಭಕ್ತಿ ಮಾರ್ಗದಲ್ಲಿ ಹೋಗ್ತೇನೆ.
ಎಲ್ಲ ಬಲುಕನೇ, ಯಾರು ನಾನಾದರೇನು ನಿನಗೆ? ನಿನಗೆ ಯುದ್ಧ ಮಾಡುವ ಹಂಬಲ ತಾನೆ? ತೋರು ನಿನ್ನ ಸಾಹಸ.
ಮುಷ್ಟಿಯನ್ನು ಬಗೆದು ತಿರಚರಾದಿ ಸಕಲ ಭೂತ ಭರಿತ ಬ್ರಹ್ಮಾಂಡ. ಚರಚರಾದಿ ಸಕಲ ಭೂತ ಭರಿತ ಬ್ರಹ್ಮಾಂಡ. ನಿನ್ನೊಳಿರುವುದೆಂದು ತಿಳಿದ ನಿಜವನರುವ ಬೇವುದು, ದಯದಿಯರುವ ಬೇವುದು, ನಿಜವನರುವ ಬೇವುದು. ನಿನ್ನೊಳಿರುವುದೆಂದು ತಿಳಿದ ನಿಜವನರುವ ಬೇವುದು.
ಜಾಂಬವನೇ ಈತ, ಜಾಂಬವನೇ ಈತ. ನನ್ನ ಮೇಲೆ ನನಗೆ ಮರ್ಯಾದೆಯಾಗ್ತಾ ಇದೆ. ಚಿರಚರಾದಿ ಸಕಲ ಭೂತಗಳಲ್ಲಿ ಎಂಥ ಎಂಥ ಪರಮಾತ್ಮ ನೀನಿರಬಹುದೇ? ಯಾರು ಯಾರು ಯಾರೀತ? ಇನ್ನು ಕಾಡಬೇಡ ದೇವ, ಕಾಡಬೇಡ. ಜಾಂಬವನ ಬಲವು ಇನ್ನೇನಿದ್ದರೂ ಈ ಭೂತಾಳಿಗೆ ಅರ್ಪಣೆಯೇ ವಿನಃ ಬೇರೇನೂ ಇಲ್ಲ. ಯಾರು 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 ದೇವ?
ಶರಣ ನಿತ್ಯನಲೋಕ ಶ್ರೀಹರಿ, ಶರಣ ನಿತ್ಯನಲೋಕ ಶ್ರೀಹರಿ,
ಯಾರು
ಕರುಣದುರು ಕ್ಷಮೆಯಂತು ವೇಗದಿ ಧರಿಸಿದನು ಶ್ರೀರಾಮ ರೂಪವ ಅತಿ ವಿಲಾಸದಲ್ಲಿ.
ಯಾರು ಯಾರು ಯಾರು?
ಧರಿಸಿದನು ರಾಮ ರೂಪವ ಅತಿ ವಿಲಾಸದಲ್ಲಿ.
ಜಾಂಬವ, ಜಾಂಬವ,
ಜಾಂಬವ,
ಜಾಂಬವ.
ಯಾರು?
ಪರಿಕಿಸುತ್ತ ಜಾಂಬವನು
ಯಾರು ಯಾರು? ರಾಮ ರಾಮ ರಾಮ.
ಪರಿಕಿಸುತ್ತ ಜಾಂಬವನು ಪರಿಕಿಸುತ್ತ ಜಾಂಬವನು ನೇತ್ರದಿ ಸುರಿಸುತ್ತಾನಂದ ಶವ ನೇತ್ರದಿ ಸುರಿಸುತ್ತಾನಂದ ಶ್ರುವನು ತರತರಿಸಿ ಬಂದಡಿ ಕೆರಗಿ, ತರತರಿಸಿ ಬಂದಡಿ ಕೆರಗಿ, ಕರಗಳ ಮುಗಿದು ದೈನ್ಯದಲ್ಲಿ
ನನ್ನ ರಾಮ, ನನ್ನ ರಾಮ.
ಕರಗಳ ಮುಗಿದು ದೈನ್ಯದಲ್ಲಿ ರಾಮ ರಾಘವ ದಶರಥ ಬಾಲ ಜಯ ಸೀತಾರಾಮ. ರಾಮ ರಾಘವ ದಶರಥ ಬಾಲ ಜಯ ಸೀತಾರಾಮ. ರಾಮ ರಾಘವ ದಶರಥ ಬಾಲ ಜಯ ಸೀತಾರಾಮ. ರಾಮ ರಾಘವ ದಶರಥ ಬಾಲ. ರಾಮ ದಶಾಸ್ಯ ವಿಮರ್ದನ ಜಯ ಜಯ. ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಪಾಹಿ ಗುಣಾಕರ. ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ ರಾಮ ಪಾಹಿ ಗುಣಾಕರ. ರಾಮ ದಶಾಸ್ಯ ವಿಮರ್ದನ ಜಯ ರಾಮ ರಾಮ ಪಾಹಿ ಗುಣಾಕರ. ರಾಮ ದಶಾಸ್ಯ ವಿಮರ್ದನ ಜಯ ಜಯ ರಾಮ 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 ರಾಘವ ದಶರಥ
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ, ಪತಯೇ ನಮಃ. ಅನುದಿನವು ಅನವರತವು ರೋಮ ರೋಮಗಳಲ್ಲಿ ರಾಮನೆಂಬ ಭಾವವನ್ನ ತಳೆದು ಪೂಜಿಸುತ್ತಿದ್ದಂತಹ ಈ ಜಾಂಬವ ನನ್ನ ರಾಮಚಂದ್ರನೇ ಹೋರಾಡಿ ಬಿಟ್ಟನಲ್ಲ, ಹೋರಾಡಿ ಬಿಟ್ಟನಲ್ಲ, ಹೋರಾಡಿ ಬಿಟ್ಟನಲ್ಲ. ಇಂದು ಬರುವನು ರಾಮ, ನಾಳೆ ಬರುವನು ರಾಮ, ಇಂದು ಬರುವನು ರಾಮ, ಯಾವಾಗ ಬರುವನು ರಾಮ? ನನ್ನ ರಾಮ, ನನ್ನ ರಾಮ, ರಾಮನ ಚರಣ ಸೇವಕನಾಗಿ ದುಡಿದ ಜಾಂಬವ ಈ ದಿನ ಯಾವ ಕರಗಳಿಂದ ಕೈ ಎತ್ತಿ ಮುಗಿಯಬೇಕಿತ್ತು, ಅದೇ ಕರಗಳಿಂದ ರಾಮನನ್ನ ಹೊಡೆದು ಬಿಟ್ಟನಲ್ಲ. ಸತ್ಯ ಸತ್ಯ, ಕಣ್ಣಿನ ಕಂಬನಿ ರಾಮನ ಪಾದವನ್ನ ತೊಳೆಯುತ್ತಿತ್ತು. ಈ ದಿನ ಒಲುವನ್ನೇ ಕಳೆದುಕೊಂಡಂತಹ ಈ ಜಾಂಬವ ಭೂದೇವಿಯನ್ನು ನೆನೆಸ್ತಾ ಇದ್ದಾನೆ ಅಂತ ಆಶ್ಚರ್ಯವಲ್ಲವೇ, ಆಶ್ಚರ್ಯವಲ್ಲವೇ? ರಾಮ ರಾಮ ರಾಮ, ಕೃಷ್ಣನೇ ರಾಮ, ರಾಮನೇ ಕೃಷ್ಣ. ದೇವ, ನಿನ್ನ ಇಲ್ಲದಿದ್ರೆ ಎಂತೆಂತಹ ಕಪಿಚೇಷ್ಟರು ಹುಟ್ಟಿಕೊಳ್ತಾರೆ ನೋಡು ದೇವ. ಯಾಕೆ ಹೇಳು? ದೇವರು ದೈವನೋ ಎದುರು ಬಂದು ನಿಂತಾಗ ಕೇಳುವ ಮನಸ್ಥಿತಿ ಅವರಿಗಿಲ್ಲ ಅಂತ ನಿನ್ನ ಅನುಗ್ರಹ ಎಲ್ಲುಂಟು ದೇವ. ಆದರೆ ಏನು ಮಾಡೋಣ, ಈ ಜಾಂಬವ ನಿನ್ನ ಕರಸೇವಕನಾಗಿ ದುಡಿದು ಕೃಷ್ಣನೇ ರಾಮ, ರಾಮನೇ ಕೃಷ್ಣನ ಸತ್ಯ ತಿಳಿಯದೆ ಹೋದನಲ್ಲ. ಆದರೂ ನನ್ನ ದೇವನಲ್ಲವೇ ರಾಮ, ನನ್ನ ದೇವನಲ್ಲೇ ರಾಮ. ಮಾಡಿದ ತಪ್ಪಿಗೆ ಕ್ಷಮೆ ಎಂಬುದುಂಟಲ್ಲವೇ ದೇವ? ಹೋಗ್ತೇನೆ, ಕರವನ್ನು ಮುಗಿ ಹೇಗೆ ಹೋಗಿ ತೋರಿಸಲಿ ಮುಖವನ್ನು? ಮುಖವನ್ನು ಮರೆ ಮಾಡಿ ಹೋಗ್ತೇನೆ.
ಶರಣನೆಯವತರಿಸು, ಶರಣನೆಯವತರಿಸು, ಪಿಂಡಕ್ಕೆ ಒಡೆದು ಅನುಸರಿಸು, ಪಿಂಡಕ್ಕೆ ಒಡೆದು ಅನುಸರಿಸು. ದರ್ಶನವೇ ಮುಂದಿನ ಯುಗದೊಳಗಿರು ನೀನಾವರಿಗೆಂಬುದ ಮರೆತಿಯೇ. ದರ್ಶನವೇ ಮುಂದಿನ ಯುಗದೊಳಗಿರು ನೀನಾವರಿಗೆಂಬುದ ಮರೆತಿಯೇ. ಶರಣನೆಯವತರಿಸು,
ಓ ಶರಣ ಶ್ರೇಷ್ಠ ಜಾಂಬವ,
ದೇವ ದೇವ, ಹೋರಾಡಿದಂತಹ ನಿನ್ನ ನನ್ನನ್ನ ಶರಣರ ಶ್ರೇಷ್ಠ ಎಂದು ಹೇಳಿದೆಯಲ್ಲ, ಇದು ನಿನ್ನ ಬುದ್ಧಿ ನೋಡು. ಹೋರಾಡಿದವನಿಗೆ ಹೊಡೆಯುವುದನ್ನು ಬಿಟ್ಟು ಶರಣ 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 ಶ್ರೇಷ್ಠ ಏನಾಗಬೇಕು ದೇವ?
ಮರುಗಬೇಡ ಮರುಗಬೇಡ.
ಮರಗದ ಇನ್ನೇನು ಪರಿ ದೇವ?
ಅಂದು ನಿನಗೆ ಅಭಯ ನೀಡಿದವನು ನಾನಲ್ಲವೇ?
ದೇವ, ಆ ದಿನ ಅಭಯವನ್ನಿಟ್ಟೆ, ಈ ದಿನ ಭಯವನ್ನ ಹುಟ್ಟಿಸಿದೆ.
ಯುಗ ಯುಗಗಳಲ್ಲಿ ನಿನಗೆ ದರ್ಶನ ನೀಡುತ್ತೇನೆ ಎಂದವನು ನಾನಲ್ಲವೇ?
ದೇವ, ಒಂದು ಮಾತು, ಈ ಜಾಂಬವ ಇಂದೋ ನಾಳೆ ಹೋಗ್ತಾನೆ, ಯುಗ ಯುಗಗಳಲ್ಲಿ ದರ್ಶನ ನೀಡ್ತೇನೆ ಹೇಳಿದ್ಯಾ ನೀನು?
ಅದೇ ರೀತಿಯಾಗಿ ಈ ರೀತಿಯಾಗಿ ನಿನ್ನ ಎದುರು ಬರುವ ಪ್ರಸಂಗ ಬಂತು ನೋಡು.
ನಿನಗೆ ಪ್ರಸಂಗ ಹೊಸದಲ್ಲ. ಆವಾಗ ನಾ ಹೇಳಿದೆ ಎಷ್ಟೆಷ್ಟು ಆಟ ಮಾಡಿದ್ದೇನೆ ಹೇಳಿ. ಅದಷ್ಟು ಆಟಕ್ಕೆ ಇದೊಂದು ಆಟ ನಿನ್ನ ಸ್ಫೂರ್ತಿ ಬಿಟ್ಟು ಮತ್ತೇನೂ ಅಲ್ಲ. ಏನಾಗಬೇಕು ನನ್ನಿಂದ?
ಈಗ ನಿನ್ನಿಂದ ಒಂದು ಕೆಲಸವಾಗಬೇಕಯ್ಯ.
ಏನಾಗಬೇಕು?
ಕರುಣಿಸು ರತ್ನವನು, ಕರುಣಿಸು ರತ್ನವನು ಕಂಪಿಯ ಪರಿತಪ ಕೀರ್ತಿಯನು, ಕಂಪಿಯ ಪರಿತಪ ಕೀರ್ತಿಯನು.
ನೀನು
ತೆರಳುವೆ ನಾರಿನ ನಾಂಗಣ ಜಾಂಬವ ಹರಿಪದ ಕವಿನಮಿಸುತ್ತಲಿತ್ತೆಂದ. ತೆರಳುವೆ ನಾರಿನ ನಾಂಗಣ ಜಾಂಬವ ಹರಿಪದ ಕವಿನಮಿಸುತ್ತಲಿತ್ತೆಂದು ಕರುಣಿಸು ರತ್ನವನು.
ಜಾಂಬವ, ನಾನು ಇಲ್ಲಿಯವರೆಗೆ ಬಂದ ಕಾರಣವೇ ಬೇರೆ.
ಅಲ್ಲ, ನೀನು ಬರುವುದಲ್ಲ, ನಿನ್ನ ಕರೆಸಿಕೊಂಡದ್ದು ಇವರು.
ನಿನ್ನಲ್ಲಿರುವಂತಹ ಆ ಮಣಿಯನ್ನ ನನಗೆ ನೀಡಿದೆ ಅಂತ ಆದರೆ ನನಗೆ ಬಂದ ಅಪವಾದವ,
ದೇವ, ನೀನು ಬಂದೇ ಅಲ್ಲ. ಆವಾಗಲೇ ಈ ಪ್ರಸಂಗವನ್ನು ಹೀಗೆ ಹೇಳಿದ್ರೆ ಇಷ್ಟು ಉದ್ದ ಹೋಗ್ತಿತ್ತ ಈ ಪ್ರಸಂಗ? ಒಟ್ಟು ಕಳಿಸ್ತಿದ್ದೆ ಹೋಗುವಲ್ಲಿ.
ನನಗೆ ಬಂದ ಅಪವಾದವನ್ನ ಕಳೆದುಕೊಳ್ಳಲು ಸಹಾಯವಾಗುತ್ತದೆ.
ದೇವಾ, ನಿನಗೆ ಅಪವಾದವ ಇಷ್ಟು ಸಣ್ಣ ವಯಸ್ಸಿನಲ್ಲಿ ನಮಗಾಗಿ ಎಷ್ಟು ಗ್ರಾಚಾರ ಉಂಟು.
ಆ ಮಣಿಯನ್ನ ಕೊಟ್ಟು ಸಹಕರಿಸು ಜಾಂಬವ.
ಆ ಒಂದು ಮಾತು ಹೇಳಿದ ನೆನಪಾಯ್ತಾ? ಮೂರ್ತಿ ಚಿಕ್ಕದಾದರೂ
ಕೀರ್ತಿ ದೊಡ್ಡದು.
ಆ ಕೀರ್ತಿ ದೊಡ್ಡದಾಗಿದ್ದಕ್ಕೆ ಆರ್ತಿ ಎತ್ತು ಪ್ರಸಂಗ ಬಂತು ನೋಡು. ಆಗಲೇ ಆಗಲೇ ದೇವ್ರೇ, ನೀನು ಕೇಳಿದ್ದು ರತ್ನ ರತ್ನ ರತ್ನ. ಓ ದೇವಾ,
ನಿನ್ನೊಡನೆ ಮುಳಿದು ಕಾದಿದ ಪರಾಧ, ನಿನ್ನೊಡನೆ ಮುಳಿದು ಕಾದಿದ ಪರಾಧ ಪರಿಹಾರಕ್ಕೆ,
ನಿನ್ನೊಡನೆ ಮುಳಿದು
ಕಾದಿದ ಪರಾಧ ಪರಿಹಾರಕ್ಕೆ ಎನ್ನಯ ಸುತೆ ಜಾಂಬವತಿ ಎಂಬಿವಳ ಮೋದದಿಂದಿಯುವೆ.
ಮಗನೇ ಜಾಂಬವ.
ಎನ್ನಯ ಸುತೆ ಮೋದದಿಂದಿಯುವೆನು ಜಾಂಬವತಿಯ, ಜಾಂಬವತಿಯ ಮೋದದಿಂದಿಯುವೆನು. ಸಾದರದಿ ಸ್ವೀಕರಿಪೋದು ಹರಿ.
ನನ್ನ ಮಗಳು ಜಾಂಬವತಿ.
ಜಾಂಬವತಿ ಎಂಬಿವಳ ಮೋದದಿಂದಿಯುವೆ ಸಾದರದಿ ಸ್ವೀಕರಿಸು ದೇವಾ.
ನನ್ನ ಮಗಳು ಜಾಂಬವತಿ.
ಆದಿದೇವರ ದೇವ ನಿನ್ನೊಡನೆ ಮುಳಿದು ಸಾಕಾದಿದ ಅಪರಾಧ ಪರಿಹಾರ ಕೆನ್ನಯ ಸುತೆ ಜಾಂಬವತಿ ಎಂಬಿವಳ ಮೋದದಿಂದೀಯುವೆನು ಸಾದರದಿ ಸ್ವೀಕರಿಪುದು.
ಅಳಬೇಡುವೆ.
ಹರೇ.
ಮಗಳೇ, ನನ್ನ ಮಗಳು, ನನ್ನ ಮಗಳು.
ಹರಿಯೇ. ಹರಿಯೇ.